ಶಿವಮಾಲಧಾರಿಗಳಿಂದ ಜ್ಯೋತಿರ್ಲಿಂಗ ಮೆಟ್ಟಿಲು ಪಡಿ ಪೂಜೆ ಅರೋಲಿ ಗ್ರಾಮದಲ್ಲಿ ಮಾಡಲಾಯಿತು. ರಾಯಚೂರು ಜಿಲ್ಲಾ ಮಾನ್ವಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಅರೋಲಿ ಗ್ರಾಮದಲ್ಲಿ ಇಂದು ಶಿವಮಾಲಧಾರಿಗಳಿಂದ ಜ್ಯೋತಿರ್ಲಿಂಗ ಮೆಟ್ಟಿಲು ಪಡಿ ಪೂಜಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಂಡಲ, ಅರ್ಧಮಂಡಲ ಶಿವದೀಕ್ಷಾ ಶಿವಸ್ವಾಮಿಗಳಿಂದ ಪಂಚಾಮೃತ ಅಭಿಷೇಕ ಕಾರ್ಯಕ್ರಮವೂ ಕೂಡ ನಡೆಸಲಾಯಿತು. ಶಿವಸ್ವಾಮಿಗಳಿಗೆ ವಿಶೇಷ ಸೂಚನೆ ತಿಳಿಸಲಾಯಿತು. ಯಾರೋ ಪುಣ್ಯವಂತರು ಇರುತ್ತಾರೆ, ಅಂತವರಿಗೆ ಮಾತ್ರ ಮಾಲೆ ಹಾಕುವ ಯೋಗ ಸಿಗುತ್ತದೆ ಎಂದು ತಿಳಿಸಿದರು. ಮಾಲೆಯನ್ನು ಹಾಕುವಂತ ಮಾಲಧಾರಿಗಳಲ್ಲಿ ಕುಡಿಯುವುದು, ಗುಟ್ಕಾ, ಧೂಮಪಾನ ಮತ್ತು ಸಂಸಾರದಲ್ಲಿ ಏರುಪೇರುಗಳು ಇವೆಲ್ಲವುಗಳಿಂದ ಮುಕ್ತಿ ಹೊಂದಬೇಕಾದರೆ ದಿನನಿತ್ಯ ಶಿವ ಪಂಚಾಕ್ಷರಿ ಮಂತ್ರವನ್ನ ನಮ್ಮಲ್ಲಿ ಜಪಿಸುವಂತೆ ಆಗಬೇಕು ಮತ್ತು ಆರೋಗ್ಯದಿಂದ ಚೆನ್ನಾಗಿರಬೇಕಾದರೆ ಒಂದು ಸಾರಿ ಉಂಡವ ಯೋಗಿ, ಎರಡು ಸಾರಿ ಉಂಡವ ಭೋಗಿ, ಮೂರು ಸಾವಿರ ಉಂಡವ ರೋಗಿ, ನಾಲ್ಕು ಸಾರಿ ಉಂಡವ ಹೊತ್ತುಕೊಂಡು ಹೋಗಿ ಎನ್ನುವ ಗಾದೆಯ ಮಾತಿನಂತೆ, ಹಾಗಾಗಿ ನಾವು ಒಂದು ಸಾರಿ ಊಟ ಮಾಡಿ ಯೋಗಿಯಾಗಲು ಬಂದಿದ್ದೇವೆ. ಹಾಗಾಗಿ ನಾವು ನಲವತ್ತೊಂದು ದಿನ ದೀಕ್ಷೆಯಾದ ಮೇಲೆಯೂ ಕೂಡ ತಾವು ಶಿವದೀಕ್ಷೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು. ತಾವು ಮಾಡುವ ಒಳ್ಳೆ ಕಾರ್ಯವನ್ನ ನೋಡಿ ತಮ್ಮ ಮನೆಯ ಪಕ್ಕದವರು ಕೂಡ ಶಿವದೀಕ್ಷೆಯಲ್ಲಿ ಒಳ್ಳೆಯ ಮಾರ್ಗವಿದೆ, ಹಾಗೆ ನನ್ನ ಮಗನೂ ಕೂಡ ಒಳ್ಳೆಯ ಮಾರ್ಗದಲ್ಲಿ ನಡೆಯಲಿ ಎಂದು, ನನ್ನ ಮಗನು ಶಿವಮಾಲೆಯನ್ನ ಧರಿಸಿ ಒಳ್ಳೆಯ ಮಾರ್ಗದಲ್ಲಿ ನಡೆಯಲಿ, ಗುರುಸ್ವಾಮಿಗಳು ಕೂಡ ಒಳ್ಳೆಯ ಮಾರ್ಗವನ್ನ ತೋರಿಸುತ್ತಾರೆ ಎಂದು ಶಿವಮಾಲಧಾರಿಗಳು ಗುರುಸ್ವಾಮಿಗಳು ತಿಳಿಸಿದರು. ಈ ಜ್ಯೋತಿರ್ಲಿಂಗ ಪಡಿಪೂಜೆ ಕಾರ್ಯಕ್ರಮಕ್ಕೆ ಆರೋಲಿ ಗ್ರಾಮದ ಶಿವಸ್ವಾಮಿಗಳು ಮತ್ತು ಆರೋಲಿ ಗ್ರಾಮದ ಸುತ್ತಮುತ್ತಲಿನ ಗಾರಲದಿನ್ನಿ, ಮಠಮಾರಿ, ಪುರತಿಪ್ಪಲಿ, ಕುರುಡಿ, ಗೋರ್ಕಲ್, ವೆಲ್ಕಮಾದಿನ್ನಿ, ಕಂಬಳನೆತ್ತಿ, ರಾಜಲಬಂಡ, ಗಿಲ್ಲೆ ಸುಗೂರು ಶಿವಸ್ವಾಮಿಗಳು ಉಪಸ್ಥಿತರಿದ್ದರು. Garaladinni Veeranagouda, J K news Kannada, Raichur.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಅರುವಿಲಿ ಗ್ರಾಮದಲ್ಲಿ ಆದಿಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆಯುವಂಥ ಈ యొక్క ಇದು ಮೆಟ್ಲು ಪೂಜೆಗಳು ಎರಡನೇ ಜ್ಯೋತಿರ್ಲಿಂಗ ಸ್ವರೂಪವಾಗಿ ನಾವು ಇಲ್ಲಿ ಅರಿವಿಲೆಯಲ್ಲಿ ಮಾಡಕತ್ತೀವಿ. ಇದು ಎಲ್ಲರಿಗೂ ಸಿಗೋದಿಲ್ಲ. ಇದು ದೀಕ್ಷಾವಾಗಬೇಕಂದ್ರೆ ಶಿವಾನುಗ್ರಹ ಬೇಕಾಗುತ್ತದ. ಅದರಿಂದ ಇದು ಮಾಡೋದು ಮಾಡಬಹುದು, ಅದು ಮಾಡಲಿಲ್ಲದು ಅದೆಲ್ಲ ಶಿವನಿಗೆ ಉಳಿತದೆ. ಅದಕ್ಕಾಗಿ ಶಿವನ ಅನುಗ್ರಹ ಇದ್ದರೆ ಎಲ್ಲ ಮಾಡ್ತೀವಿ ಅಂಬೋದು ನನ್ನ ನನ್ನ ಮನಸ್ಸಿನಾಗಿದ್ದು ನಾವು ಹೇಳ್ತೀವಿ. ಶಿವಾಯ ನಮಃ. ಭೀಮರಾಯುಡು.
ಅವರಲ್ಲಿ ಏನಾರು ದುರ್ಚಟ ಇತ್ತಂದರೆ, ಒಂದು ಧೂಮಪಾನದ್ದಿರ್ಬೋದು, ಗುಟ್ಕಾದಿರ್ಬೋದು, ಆಮೇಲೆ ಕುಡಿತ ಇರ್ಬೋದು, ಇವೆಲ್ಲ ಕಡೆಯಿಂದ ಮುಕ್ತಿ ಹೊಂದಬೇಕು.
ಮದ್ಯಪಾನ.
ಮತ್ತು ಸಂಸಾರದಲ್ಲಿ ಬರುವಂಥ ಏರುಪೇರು, ಆಮೇಲೆ ದಿನನಿತ್ಯ ನಾವು ಶಿವಪಂಚಾಕ್ಷರಿ ಮಂತ್ರ ನುಡಿಯುವಂಥ ಶಕ್ತಿ ನಮ್ಮಲ್ಲಿ ಆಗಬೇಕು. ದುರ್ಚಟಗಳನ್ನು ಬಿಟ್ಟು ಶಿವನಾಮವನ್ನು ಅರ ನಾಮವನ್ನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ. ಎಲ್ಲಿವರೆಗೆ ನಾವು ನಮ್ಮ ಬಾಯಿಯಲ್ಲಿ ಶಿವ ಪಂಚಾಕ್ಷರಿ ಮಂತ್ರ ನುಡಿತೀವಿ ಅಲ್ಲಿವರೆಗೆ ನಮ್ಮ ಬಾಯಿ ಸ್ವಚ್ಛ ಆಗೋದಿಲ್ಲ. ಅದೇ ರೀತಿಯಾಗಿ ಒಂದು ಸಾರಿ ಉಂಡವ ಯೋಗಿ, ಎರಡು ಸಾರಿ ಉಂಡವ ಭೋಗಿ, ಮೂರು ಸಾರಿ ಉಂಡವ ರೋಗಿ, ನಾಲ್ಕು ಸಾರಿ ಉಂಡವನ್ನ ಹೊತ್ಕೊಂಡು ಹೋಗಿ ಅನ್ನೋ ವಿಚಾರದಲ್ಲಿ ಒಂದು ಸಾರಿ ಉಂಡು ನಾವು ಯೋಗಿ ಆಗಕ್ಕೆ ಬಂದೀವಿ. ನಿಜವಾಗ್ಲೂ ಹೇಳ್ತೀನಿ, ಈ ನಲವತ್ತೊಂದು ದಿನ ದೀಕ್ಷೆ ಮಾಲೆ ತೆಗೆದ ಮೇಲೆ ಕೂಡ ತಾವೆಲ್ಲರೂ ಶಿವನ ಕೃಪೆಗೆ ಪಾತ್ರರಾಗಿ ದಯವಿಟ್ಟು ನಿಮ್ಮಲ್ಲಿರುವಂಥ ದುರ್ಚಟಗಳನ್ನು ಬಿಟ್ಟು ಒಳ್ಳೆಯ ಮಾರ್ಗಕ್ಕೆ ಹೋದರೆ ಇವತ್ತು ಪಕ್ಕದ ಮನೆಯವರು ಕೂಡ ನನ್ನ ಮಗ ಮಾಲೆ ಹಾಕ್ಲಿ, ಒಳ್ಳೆ ಮಾರ್ಗ ಇದೆ, ಅದರೊಳಗೆ ಒಳ್ಳೆ ದಾರಿ ತೋರಿಸ್ತಾರೆ ಗುರುಸ್ವಾಮಿಯವರು ಅಂತೇಳಿ ಗುರುಸ್ವಾಮಿಯವ್ರಿಗೆ ಹೆಸರು ಬರುತ್ತೆ. ಅದೇ ರೀತಿಯಾಗಿ ಶಿವದೀಕ್ಷೆ ಮಾಡುವಂಥ ಎಲ್ಲ ಶಿವಸ್ವಾಮಿಯವರಿಗೆ ಹೆಸರು ಬರುತ್ತೆ. ತಮ್ಮಲ್ಲಿರುವಂಥ ದುರ್ಗುಣಗಳನ್ನು ಎಲ್ಲ ಅಳಿದು ನಿಜವಾಗ್ಲೂ ಒಳ್ಳೆಯ ಗುಣಗಳನ್ನು ನಾವು ಪಟ್ಕೊಂಡು ಬರ್ಬೇಕು ಇದರಲ್ಲಿ ಅಂತ ಹೇಳ್ತಾ ನಮ್ಗೆ ಎರಡು ಅವಕಾಶ ಎರಡು ಮಾತುಗಳನ್ನು ಅವಕಾಶ ಮಾಡಿರು ಮಾಡಿಕೊಟ್ಟಿರುವಂಥ ಎಲ್ಲ
ಶಿವಸ್ವಾಮಿ.
ಅರವಿಲಿ ಶಿವಸ್ವಾಮಿ.
ಇದು ತಮ್ಮ ಹೆಸರು ಸರ್?
ನಮ್ಮ ಹೆಸರು ವೀರಭದ್ರಪ್ಪ ಹಿರೇದೊಡ್ಡಿ ಅಂತೇಳಿ, ಮಟ್ಮಾರಿ ಗುರುಸ್ವಾಮಿ. ಹದಿನಾರನೇ ವರ್ಷದ ಶಿವದೀಕ್ಷೆ ಹೊಂದಿದ್ದೇನೆ. ಶಿವ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.